ನಮ್ಮ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಕಿತ್ತೂರು ಕರ್ನಾಟಕದಲ್ಲಿ ಅತ್ಯಂತ ದೊಡ್ಡ ಸಹಕಾರಿ ಸಕ್ಕರೆ ಕಾರ್ಖಾನೆ. ಸಾಕಷ್ಟು ಈ ಕಡೆ ಭಾಗದ ಆಗಿನ ಕಾಲದ ಮುಖಂಡರುಗಳು ಮತ್ತೆ ಈ ಕಡೆ ಭಾಗದ ರೈತಾಪಿ ಚಿಂತಕರು ಈ ಕಡೆ ಭಾಗದ ಕಬ್ಬಿನ ಒಂದು ರೀತಿ ಬೆಳೆಗಾರರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಒಂದು ಈ ಸಕ್ಕರೆ ಕಾರ್ಖಾನೆನ ಸ್ಥಾಪನೆ ಮಾಡ್ತಾರೆ ಒಳ್ಳೆ ಉದ್ದೇಶದಿಂದ. ಆನಂತರ ಚೆನ್ನಾಗಿ ನಡ್ಕೋತಾ ಬಂತು. ಆದ್ರೆ ಕಳೆದ ಹತ್ತು ದಶಕಗಳಿಂದ ಕಳೆದ ಒಂದು ದಶಕ ಸಾರಿ ಹತ್ತು ವರ್ಷಗಳಿಂದ ಅದ್ ಯಾಕೋ ಏನೋ ಗೊತ್ತಾಗ್ತಾ ಇಲ್ಲ, ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಒಂದ್ ರೀತಿ ಚೆನ್ನಾಗಿ ನಡೀತಾ ಐತೆ ಅಂತಕ್ಕಂಥ ಮನೋಭಾವನೆ ಹೋಗಿ ರೈತರಲ್ಲಿ ಒಂದ್ ರೀತಿ ಅಷ್ಟು ಭ್ರಷ್ಟಾಚಾರ ಆಯ್ತು, ಇಷ್ಟು ಭ್ರಷ್ಟಾಚಾರ ಆಯ್ತು, ಆ ಬಿಲ್ ಕೊಟ್ಟಿಲ್ಲ, ಈ ಬಿಲ್ ಕೊಟ್ಟಿಲ್ಲ ಅಂತಕ್ಕಂಥ ಮನೋಭಾವ ಬಂದಿದೆ. ಬಂಧುಗಳೇ, ಮಲಪ್ರಭಾ ಸಕ್ಕರೆ ಕಾರ್ಖಾನೆ ವಿಷಯಕ್ಕೆ ಬಂದಾಗ ಸಾಕಷ್ಟು ಒಂದ್ ರೀತಿ ಈಗಿನ ಒಂದ್ ರೀತಿ ಆಡಳಿತ ಮಂಡಳಿಯಲ್ಲಿ ಒಂದ್ ರೀತಿ ಭ್ರಷ್ಟಾಚಾರದ ಪ್ರಕರಣವನ್ನ ಸಿಬಿಐಗೆ ತನಿಖೆಗೆ ವಹಿಸಬೇಕು ಅಂತ ಹೇಳ್ಬಿಟ್ಟು ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ಕರ್ನಾಟಕ ರಾಜ್ಯ ರೈತ ಸಂಘ ಒಕ್ಕೂಟಗಳ ಒಂದ್ ರೀತಿ ಮಹಾಸಂಘ ಮತ್ತೆ ನಮ್ಮ ಪತ್ರಿಕಾ ಸಮೂಹ ಎಲ್ಲ ಸಹ ಕಂಟಿನ್ಯೂಸ್ ಸತತ ಏಳನೇ ದಿವಸಕ್ಕೆ ಕಾಲಿಟ್ಟಿದೆ. ವಿಶೇಷವಾಗಿ ಸಾಕಷ್ಟು ಜನ ರೈತ ಮುಖಂಡರುಗಳು ಹಗಲು ಹಗಲು ಇರುಳು ಎನ್ನದೆ ತನ್ನ ಆರೋಗ್ಯವನ್ನು ಲೆಕ್ಕಿಸದೆ ಪಾಪ ಹೋರಾಟ ಮಾಡ್ತಾವ್ರೆ ಅಹೋರಾತ್ರಿ. ದಯವಿಟ್ಟು ಜೋರಾಗಿ ಚಪ್ಪಾಳೆ ಬರಲಿ ಅವ್ರಿಗೆ. ಇವತ್ತು ಒಂದ್ ರೀತಿ ಜನರಲ್ ಬಾಡಿ ಮೀಟಿಂಗು. ಹೌದು, ಸಾಕಷ್ಟು ನಾನು ಸಹ ಮೊನ್ನೆಯಿಂದ ವರದಿ ಮಾಡಿದೆ, ಒಂದೇನೋ ಒಂದು ಆಡಿಯೋ ಬಿಡುಗಡೆ ಮಾಡಿದೆ, ಒಂದು ಆಡಿಯೋ ಪ್ಲೇ ಮಾಡಿದೆ. ಆ ಪ್ಲೇ ಮಾಡಿದ ತಕ್ಷಣ ಬಂದು ನೋಡಿ ಆಡಿಯೋಗಳು ಅವ್ರ ಮೇಲೆ ಇವ್ರು ಆರೋಪ ಮಾಡೋದು, ಇವ್ರ ಮೇಲೆ ಅವ್ರ ಆರೋಪ ಮಾಡೋದು. ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲ ಎಲ್ಲಿ ಬಂತು ಗೊತ್ತಾಯ್ತು. ಒಬ್ರು ಮಹಿಳಾ ನಿರ್ದೇಶಕಿ ಹೇಳಿದ್ರು ಬೆಳಕು ಸಂಸ್ಥೆಗೆ ಅಂತ ಹೇಳ್ಬಿಟ್ಟು, ಆನಂತರ ತಗೊಳ್ಳಿ ಆ ನಿರ್ದೇಶಕರು ಮಾತಾಡಿರೋದು, ನಾನ್ ನಾಲ್ಕು ಕೋಟಿ ತಿಂದಿದ್ದೀನಿ ಅದು ಹೊರಬೀಳ್ಬಾರ್ದು ನಾಳೆ ಅಂತ ಹೇಳ್ಬಿಟ್ಟು ಮಾತಾಡೋದು, ಮತ್ತೆ ಡೀಲಿಂಗ್ ಮಾಡ್ತಕ್ಕಂಥದ್ದು. ಎಂತೆಂತ ಆಡಿಯೋಗಳ್ರಿ, ನಮ್ ಕಿವಿಗಳು ಸಹ ತುಂಬಾ ಸಾಕಾಗಿದೆ. ಅರೆ ಸ್ವಾಮಿ, ನಿಮ್ಗೆ ಈ ಒಂದು ಆಡಳಿತ ಮಂಡಳಿಯಲ್ಲಿ ಕೈಕಾಲು ಬಿದ್ದು ಇಲ್ಲಿರ್ತಕ್ಕಂಥ ಭಾಗದ ರೈತರುಗಳು ನಿಮ್ಗೆ ಕಾಲು ಮುಗಿದು ಎಲ್ಲರಿಗೂ ಸೇರಿದವ್ರಿಗೆ ಕಾಲು ಮುಗಿದು ಓಟ್ ಹಾಕ್ದಲ್ರಿ, ನಿಮ್ಗೆ ಏನಾದ್ರು ನೈತಿಕತೆ ಇದೆಯಾ? ಏನೋ ಒಂದು ನಮ್ಗೆ ಕಬ್ಬಿನ ಸಕ್ಕರೆ ಕಾರ್ಖಾನೆಗೆ ಒಳ್ಳೇದ್ ಮಾಡ್ತಾರೆ, ಸಕ್ಕರೆ ಕಾರ್ಖಾನೆಯನ್ನ ಉಳಿಸ್ತಾರೆ, ಮತ್ತೆ ಪುನಶ್ಚೇತನ ಮಾಡ್ತಾರೆ, ಅಭಿವೃದ್ಧಿ ಪಥದತ್ತ ಮುಂದೂಡಿದ್ದಾರೆ ಅಂತ ಹೇಳ್ಬಿಟ್ಟು. ಆದ್ರೆ ನೀವು ಮಾಡಿದ್ದೇನು? ನಿಮ್ಗೇನಾದ್ರು ನೈತಿಕತೆ ಇದೆಯಾ? ವಿಶೇಷವಾಗಿ ನಾನು ರಾಜ್ಯ ಮಟ್ಟಕ್ಕೆ ಬಂದಾಗ ಮಲಪ್ರಭಾ ಸಕ್ಕರೆ ಕಾರ್ಖಾನೆಗೆ ಯಾವ ರೀತಿ ಅನ್ಯಾಯ ಆಗ್ತದೆ ಬಗ್ಗೆ ಹೇಳಲಿಕ್ಕೆ ಬಯಸ್ತೇನೆ ಸ್ನೇಹಿತರೆ. ಸಾಕಷ್ಟು ಸರ್ಕಾರ, ಸಕ್ಕರೆ ಕಾರ್ಖಾನೆ, ಸಕ್ಕರೆ ಸಚಿವಾಲಯ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಸಾಕಷ್ಟು ತಾರತಮ್ಯ ಆಗ್ತಾ ಇದೆ. ನಾನು ಪದೇ ಪದೇ ಕಳೆದ ಒಂದು ಐದು ವರ್ಷಗಳಿಂದ ಹೋರಾಟ ಮಾಡಿದೆ, ಪುನಶ್ಚೇತನ ಕೊಡಿ, ಪುನಶ್ಚೇತನ ಕೊಡಿ ಅಂತ. ಒಂದ್ಸಲ ಕಿತ್ತೂರು ಸದದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೇಳಿದೆ, ಸರ್ ತಾವು ಈ ಭಾಗದವರು, ಮಲಪ್ರಭಾ ಸಕ್ಕರೆ ಕಾರ್ಖಾನೆಗೆ ಪುನಶ್ಚೇತನ ಕೊಡಕ್ಕೆ ಸ್ವಲ್ಪ ಅನುದಾನ ಕೊಡಿ ಅಂತ. ಇಲ್ಲ ಇಲ್ಲ ಇಲ್ಲ, ಒಂದ್ ನಿಮಿಷ ಸೈಲೆಂಟ್ ಆಗಿ, ಇಲ್ಲ ಇಲ್ಲ, ಸ್ವಲ್ಪ ಅಲ್ಲಿರ್ತಕ್ಕಂಥ ಸ್ಥಳೀಯ ಸಮಸ್ಯೆಗಳನ್ನ ಬಗೆಹರಿಸ್ತೀನಿ ಅಂತಂದ್ರು. ಆನಂತರ ಅಲ್ಗೋದ್ರು, ಮಂಡ್ಯದ ಮೈಸೂರ್ಗೆ ಐವತ್ತು ಕೋಟಿ ಐವತ್ತು ಕೋಟಿ ಗಟ್ಟಲೆ ಅಲ್ಲಿ ಪುನಶ್ಚೇತನ ಕೊಟ್ಟು ಅದನ್ನ ಒಂದ್ ರೀತಿ ಚೆನ್ನಾಗಿ ಬೆಳೆಸ್ತವ್ರೆ. ಮಂಡ್ಯದಲ್ಲಿ ಕಬ್ಬು ಇಳುವರಿನೂ ಕಮ್ಮಿ, ಆದ್ರೆ ಇಲ್ಲಿ ಕಬ್ಬು ಯಥೇಚ್ಛಾಗಿ ಬರುತ್ತೆ. ಮತ್ತೆ ಮೊನ್ನೆ ಒಂದು ಹತ್ತು ಕೋಟಿಯಷ್ಟು ಕೆ ಬಿ ಬಿಲ್ ಹತ್ತಂತೆ, ಹತ್ತು ಕೋಟಿಯಷ್ಟು ಕೆ ಬಿ ಬಿಲ್ ಸಾಲ ಇತ್ತಂತೆ. ಅದನ್ನು ಸಹ ರಾಜ್ಯ ಸರ್ಕಾರ ಮನ್ನಾ ಮಾಡ್ತು. ಆದರೆ ಮಾನ್ಯ ಕೇಂದ್ರ ಸರ್ಕಾರದ ಮಾನ್ಯ ಪ್ರಧಾನಮಂತ್ರಿಗಳಿಗೂ ನಾನು ಕೇಳಿಕ್ ಬಯಸ್ತೇನೆ, ಇಲ್ಲಿರ್ತಕ್ಕಂಥ ಸ್ಥಳೀಯ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೂ ಕೇಳಿಕ್ ಬಯಸ್ತೇನೆ, ಎಲ್ಲ ಸಕ್ಕರೆ ಸಚಿವರಿಗೂ ಕೇಳಿಕ್ ಬಯಸ್ತೇನೆ. ಅರೆ ಸ್ವಾಮಿ, ನಮ್ಮ ಮಲಪ್ರಭಾ ಸಕ್ಕರೆ ಕಾರ್ಖಾನೆಗೆ ಯಾಕೆ ತಾರತಮ್ಯ, ಯಾಕೆ ಅನ್ಯಾಯ? ಆ ಈ ರೀತಿ ಆಗ್ಬಿಟ್ರೆ ಯಾವ ರೀತಿ? ನೀವು ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ನೋಡೋದಾದ್ರೆ ಒಂದೇ ರೀತಿ ನೋಡಿ, ತಾರತಮ್ಯ ಮಾಡಬೇಡಿ. ಅದನ್ನ ಬಿಟ್ಬಿಟ್ಟು ಅಲ್ಲಿಗೆ ಬೆಣ್ಣೆ ನಮ್ಗೆ ಸುಣ್ಣನ. ಕಬ್ಬಿನ ಬೆಳೆಗಾರರು ಅಂದ್ರೆ ಎಲ್ಲರೂ ಸಹ ಒಂದೇ. ಸಾಕಷ್ಟು ಜನ ರೈತ ಪರ ಹೋರಾಟಗಾರರು ಇಲ್ಲಿ ತ್ಯಾಗ ಮಾಡಿದ್ದಾರೆ. ನಿಮ್ಗೇನು ಗೊತ್ತಾಗ್ತಾ ಇಲ್ವಾ? ಪದೇ ಪದೇ ಇಲ್ಲಿರ್ತಕ್ಕಂಥ ಸಕ್ಕರೆ ಸಚಿವರುಗೆ ನಾನು ಇಲ್ಲಿರ್ತಕ್ಕಂಥ ಸಕ್ಕರೆ ಸಚಿವರಿಗೆ ನಾನು ಒಂದೆರಡು ಸಲ ಸಂದರ್ಶನ ಮಾಡಿದೆ. ಅವ್ರು ಏನ್ ಹೇಳ್ತಾರಪ್ಪ ಅಂತಂದ್ರೆ, ಇಲ್ಲ ಪುನಶ್ಚೇತನ ಕೊಡಕ್ಕಾಗಲ್ಲ, ಅದ್ರ ಮೇಲೆ ಸಾಕಷ್ಟು ಭ್ರಷ್ಟಾಚಾರ ಪ್ರಕರಣಗಳಿದ್ದಾವೆ ಅಂತ ಹೇಳ್ತಾರೆ. ಅಲ್ಲಿಗೆ ನಮ್ಮ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಬಗ್ಗೆ ಯಾವ ರೀತಿ ಸಕ್ಕರೆ ಸಚಿವಾಲಯದಲ್ಲಿ ಇದೆ ಅಂತಕ್ಕಂಥದ್ದು ನೋಡ್ಬೇಕಾಗುತ್ತೆ ಸ್ನೇಹಿತರೆ. ಈಗ ಮೊನ್ನೆ ಹೇಳಿದ್ರು, ನಾನು ಫಸ್ಟ್ನೇ ದಿವಸದಿಂದ ಬಂದೆ, ನಾನು ಕೇಳಿದೆ ಡೈರೆಕ್ಟರ್ಗಳಿಗೆ, ಸರ್ ಏನ್ ಸರ್ ಏನ್ ನಡೀತಾ ಇದೆ ಅಂತ ಹೇಳ್ಬಿಟ್ಟು. ಇಲ್ಲ ಇಲ್ಲ, ಎಂ ಡಿ ಅವರು ಮತ್ತೆ ಅಧ್ಯಕ್ಷರು ಅಲ್ಲಿ ಸಕ್ಕರೆ ಮೇಯ್ತಾ ಇದ್ರು, ನಾವು ನೋಡ್ತಾ ಇದ್ವಿ, ಆ ನಾವು ನೋಡ್ತಾ ಇದ್ವಿ, ನಾವು ಏನು ಮೇಲಿಲ್ಲ, ಸಕ್ಕರೆನ ಮೇಲಿಲ್ಲ ಅಂತ ಹೇಳ್ತಾರೆ. ಅರೆ ರೇ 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 ರೇ, ಎಂಥ ಮಾತು, ಎಂಥ ಮುಗ್ಧರು ನೀವು, ಎಂಥ ಡೈರೆಕ್ಟರ್ಗಳು ನೀವು. ಪಾಪ ನಿಮ್ಗೆ ಒಂದ್ ಮಾತು ಹೇಳಿಕ್ ಬಯಸ್ತೇನೆ, ಇದೇ ಹೆಂಡತಿ ಮೇಲೆ ನೀವು ಆರೋಪ ಮಾಡ್ತೀರಾ. ಈ ಹೆಂಡತಿ ಬೇಕು ಅಂತ ಹೇಳ್ಬಿಟ್ಟು ನೀವ್ ಯಾಕಪ್ಪ ಹೋರಾಟ ಮಾಡಿದ್ರಿ? ಹಳೆ ಹೆಂಡತಿನ ಯಾಕಪ್ಪ ತರಿಸಿದ್ರಿ? ಇದೇ ಮೀನಾಕ್ಷಿ ನೆಲಗಳಿ ಮೇಡಮ್ ವಿರೋಧ ಮಾಡಿದಾಗ ಈ ಎಂ ಡಿ ಬೇಡ, ಸರ್ಕಾರಿ ಎಂ ಡಿ ಬೇಕು ಅಂದಾಗ, ನಾಸೀರ್ ಬಾಬಾನವರು ಎಂ ಡಿ ಸರ್ಕಾರಿ ಎಂ ಡಿ ನಿಯೋಜನೆ ಮಾಡಿದೆ ಅಂದಾಗ ವೀರೇಶ್ ಹುಲಿಕಟ್ಟಿಯವರೇ ಬೇಕು ಅಂತ ನಿಯೋಜನೆ ಮಾಡ್ಕೊಂಡು ಬಂದಿರ್ತಕ್ಕಂಥ ಮಹಾನುಭಾವರು ನೀವೇ ಸ್ವಾಮಿ. ಈಗ ಆ ಎಂ ಡಿ ಭ್ರಷ್ಟಾಚಾರ ಮಾಡ್ಕೊಂಡು ಹೊರಟೋಗವ್ರೆ, ಬೆಳಕು ಸಂಸ್ಥೆ ಇದೆ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಆರೋಪ ಮಾಡ್ತಾರೆ. ನೀವು ಎಷ್ಟು ಜನದ ಮೇಲೆ ಆರೋಪ ಮಾಡ್ತೀರಾ? ನಾಳೆ ಇಲ್ಲಿರ್ತಕ್ಕಂಥ ಎಂ ಡಿ ಅವ್ರಿಗೆ ಪಾಪ ಏನೋ ಪದ್ಧತಿಯಿಂದ ಕೆಲಸ ಮಾಡ್ತಾವ್ರೆ, ಅವ್ರ ಬಗ್ಗೆ ನಾನು ಹೇಳಿಕ್ ಬಯಸ್ತೇನೆ. ಮಾನ್ಯ ಎಂ ಡಿ ಸಾಹೇಬ್ರೆ, ನೀವು ಏಳು ಫ್ಯಾಕ್ಟ್ರಿ ಉದ್ಧಾರ ಮಾಡಿ ಬಂದಿದ್ದೀರಾ ಅಂತ ಗೊತ್ತಾಯ್ತು ನಂಗೆ, ಆಯ್ತಾ? ಈ ಎಂಟನೇ ಫ್ಯಾಕ್ಟ್ರಿ ಉದ್ಧಾರ ಮಾಡಕ್ ಬಂದಿದ್ದೀರಾ ಅಂತ ಗೊತ್ತಾಯ್ತು ನಂಗೆ. ನೀವೇನು ಉದ್ಧಾರ ಮಾಡ್ತೀರೋ ಗೊತ್ತಿಲ್ಲ, ಆದ್ರೆ ಎಂಟನೇ ಫ್ಯಾಕ್ಟ್ರಿಗೆ ಬಂದಿದ್ದೀರಾ. ನೀವು ಬಂದಿರ್ತಕ್ಕಂಥದ್ದು ವಿಠಲ್ ಹಲಗೇಕರ್ ಸಾಹೇಬ್ರ ಹಣವನ್ನ ರಕ್ಷಣೆ ಮಾಡ್ಲಿಕ್ಕೆ ಅಂತಕ್ಕಂಥದ್ದು ಒಂದು ಆರೋಪ ಇದೆ. ದಯವಿಟ್ಟು ನಿಮ್ಮನ್ನ ಮನೆ ಮಾಡ್ಕೊಳ್ತೇನೆ, ನಿಮ್ಮ ಹಣ ನೀವು ರಕ್ಷಣೆ ಮಾಡ್ಕೊಳ್ಳಿ. ಆದರೆ ಬರೀ ನಿಮ್ಮ ಹಣ ಮಾತ್ರ ರಕ್ಷಣೆ ಮಾಡ್ಕೊಳಕ್ ಹೋಗ್ಬೇಡಿ. ನೀವು ಇಲ್ಲಿ ಸಂಬಳ ತಗೋತೀರಾ, ನಿಮ್ಗೆ ಏನಾದ್ರು ನೈತಿಕತೆ ಇದ್ರೆ ಈ ಫ್ಯಾಕ್ಟ್ರಿನ ದಯವಿಟ್ಟು ಸಂರಕ್ಷಣೆ ಮಾಡ್ತಕ್ಕಂಥ ಕೆಲಸ ಮಾಡಿ. ನಮ್ಮ ಕಬ್ಬು ಬೆಳೆಗಾರರ ಪರ ಇರ್ರಿ, ಸರ್ವ ಸದಸ್ಯರ ಒಂದು ಹಿತವನ್ನ ಕಾಯ್ತಕ್ಕಂಥ ಕೆಲಸ ಮಾಡ್ಬೇಕು. ಬರೇ ಯಾವ ಮೂಲೆಗೆ ಹೆಂಗೆ, ಯಾವ ಮೂಲೆಗೆ ಹೆಂಗೆ, ನಮ್ಮ ಹಣ ಯಾವಾಗ ತಗೊಂಡೋಗೋಣ ಅಂತಕ್ಕಂಥ ಮನೋಭಾವನೆ ಬಿಟ್ಬಿಡಿ, ಆಯ್ತಾ? ಈ ಫ್ಯಾಕ್ಟ್ರಿ ಕೆಲಸ ಮಾಡ್ತಾ ಇದ್ರೆ ಫ್ಯಾಕ್ಟ್ರಿಯ ಹಿತಾಸಕ್ತಿಗೆ ಬದ್ಧರಾಗಿ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ, ಬಂಧುಗಳೇ, ಸಾಕಷ್ಟು ಸಮಸ್ಯೆಗಳಿದ್ದಾವೆ, ಸಾಕಷ್ಟು ಹೋರಾಟಗಳನ್ನ ರೂಪಿಸಬೇಕಾಗಿದೆ, ಸಾಕಷ್ಟು ಒಂದ್ ರೀತಿ ಈಗ ಒಂದು ಕಳೆದ ನಾಲ್ಕು ವರ್ಷಗಳಿಂದ ಇಂಡಿಯಾ ಭೀಮಾಶಂಕರ್ ಸಕ್ಕರೆ ಕಾರ್ಖಾನೆಗೆ ಐದು ಕೋಟಿ ಕೊಟ್ರು, ಏನೋ ಪುನಶ್ಚೇತನಕ್ಕೆ, ತಡ್ರಿ ಒಂದು ನಿಮಿಷ, ಪುನಶ್ಚೇತನಕ್ಕೆ. ಇಂಥ ಸಂದರ್ಭದಲ್ಲಿ ದಯವಿಟ್ಟು ಈ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡಬೇಕಾಗಿದೆ. ಸಾಕಷ್ಟು ಈ ಸಕ್ಕರೆ ಕಾರ್ಖಾನೆ ಬಗ್ಗೆ ಸಾಕಷ್ಟು ಕಬ್ಬುನ ಕಬ್ಬು ಬೆಳೆಗಾರರ ಒಂದು ರೀತಿ ಹಿತಾಸಕ್ತಿ ಇದೆ, ಕಾರ್ಮಿಕರ ಹಿತಾಸಕ್ತಿ ಇದೆ. ಇಂಥ ಸಂದರ್ಭದಲ್ಲಿ ಕಾರ್ಖಾನೆ ಯಾವತ್ತೂ ಸಹ ನಾವು ದುಸ್ತಿಗೆ ತಗೊಂಡೋಗ್ಬರ್ತಕ್ಕಂಥ ಕೆಲಸ ಮಾಡಬಾರ್ದು, ಕಾರ್ಖಾನೆನ ಉಳಿಸ್ತಕ್ಕಂಥ ಕೆಲಸ ಮಾಡಬೇಕು. ಅದಕ್ಕೋಸ್ಕರ ಇಲ್ಲಿರ್ತಕ್ಕಂಥ ಎಲ್ಲ ರೈತರ ಹೋರಾಟಗಾರರು ಕೆಲವು ಸೇರಿದವೆ, ಆದ್ರೂ ಸಹ ಅವರು ತನ್ನ ಆರೋಗ್ಯವನ್ನ ಲೆಕ್ಕಿಸದೆ ಪಾಪ ಅವರು ಅಹೋರಾತ್ರಿ ಇದ್ ಮಾಡ್ತಾವ್ರೆ. ಕೆಲವ್ರು ಏನೇನೋ ಮಾಡ್ ಮಾತಾಡ್ಕೊತಾರೆ, ಏನೋ ರೈತ ಪರ ಹೋರಾಟಗಾರರು ಬರ್ತಾರೆ, ಡೀಲಿಂಗ್ ಮಾಡ್ಕೊಂಡು ಹೋಗ್ತಾರೆ ಅಂತ. ಆದರೆ ಹೆಂಗೋ ಏನೋ ಗೊತ್ತಿಲ್ಲ, ಆದ್ರೆ ನಾನು ಆರು ದಿವಸದಿಂದ ಇಲ್ಲಿದ್ದೀನಿ. ಅವರ ಹೋರಾಟ ಪ್ರಾಮಾಣಿಕತೆಯಿಂದ ಇದೆ, ಅವ್ರ ಹೋರಾಟ ದಿಟ್ಟವಾಗಿದೆ. ಹಾಗಾಗಿ ಎಲ್ಲ ಕಾರ್ಮಿಕರು ನೋಡ್ತಕ್ಕಂಥ ಒಂದು ರೀತಿ ಜವಾಬ್ದಾರಿ ನಮ್ಮ ಮೇಲಿದೆ. ಹಾಗಾಗಿ ಬನ್ನಿ, ಸಂಘಟಿತವಾಗಿ ಹೋರಾಟ ಮಾಡೋಣ, ಸಕ್ಕರೆ ಕಾರ್ಖಾನೆಯನ್ನು ಉಳಿಸ್ತಕ್ಕಂಥ ಕೆಲಸ ಮಾಡೋಣ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಈ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ, thank you.